ಭರ್ಜರಿ ಬ್ಯಾಚುಲರ್ಸ್ ಶೋಗಾಗಿ ಇಷ್ಟೊಂದು ಸಂಭಾವನೆ ಪಡೀತಿದ್ದಾರಾ 'ಮಹಾನಟಿ' ಗಗನಾ? 'ಮಹಾನಟಿ' ಗಗನಾ ತಮ್ಮ ಮಾತುಗಳಲ್ಲೇ ಸಖತ್ ಫೇಮಸ್ ಆಗಿದ್ರು. zee kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಏಂಜಲ್ ಆಗಿ ಮಿಂಚುತ್ತಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ರಿಯಾಲಿಟಿ ಶೋಗಳಲ್ಲಿ ಸ್ಪರ್ಧಿಸ್ತಿರುವ ಗಗನಾಗೆ ಸಿಗ್ತಿರುವ ಸಂಭಾವನೆ ಎಷ್ಟು ಗೊತ್ತಾ? ಆ ಬಗ್ಗೆ ಅವರೇ ಗುಟ್ಟು ರಿವೀಲ್ ಮಾಡಿದ್ದಾರೆ ನೋಡಿ. ಸಂದರ್ಶನವೊಂದರಲ್ಲಿ ಮಾತನಾಡಿದ ಗಗನ ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಹಾಗೆ ರಿಯಾಲಿಟಿ ಶೋಗಳಲ್ಲಿ ಸಿಗ್ತಿರುವ ಸಂಭಾವನೆ ಬಗ್ಗೆ ಮಾತನಾಡಿ, ನಾನ್ ಐಟಿಗೆ ಫ್ರೆಶರ್ ಆಗಿ ಬಂದಿದ್ದು, ಕ್ಯಾಂಪಸ್ ಸೆಲೆಕ್ಷನ್ ಅಂದ ಮೇಲೆ ಅಲ್ಲಿನ ಸಂಬಳ ತುಂಬಾ ಕಡಿಮೆ ಸಿಗ್ತಿತ್ತು. ಬರ್ತಿದ್ದ ಸಂಬಳವನ್ನ ನಾನ್ ಕೂಡಿಟ್ಟು ನನ್ನ ಅಮ್ಮನಿಗೆ ಚಿನ್ನದ ಬಳೆ ಮಾಡಿಸ್ಕೊಟ್ಟಿದ್ದೀನಿ. ಈಗ ರಿಯಾಲಿಟಿ ಶೋಗಳಲ್ಲಿ ನನಗೆ ಒಳ್ಳೆ ದುಡ್ಡು ಬರ್ತಿದೆ. ಆ ದುಡ್ಡನ್ನ ಮನೆಯವ್ರಿಗೋಸ್ಕರ ಏನಾದ್ರೂ ಮಾಡೋಣ ಅಂತ ಕೂಡಿಡ್ತಿದ್ದೇನೆ. ಹಾಗಾಗಿ ನನಗೋಸ್ಕರ ಅಂತ ನಾನು ಒಂದ್ ಕಾರನ್ನು ತೆಗೆದುಕೊಂಡಿಲ್ಲ. ನಾನ್ ಇವತ್ತಿಗೂ ಮೆಟ್ರೋದಲ್ಲೇ ಓಡಾಡ್ತಿದ್ದೀನಿ ಅಂದಿದ್ದಾರೆ ಗಗನ. ಮೆಟ್ರೋದಲ್ಲಿ ಓಡಾಡ್ಬೇಕಾದ್ರೆ ಮಾಸ್ಕ್ ಧರಿಸದೆ ಹೋದಾಗ ನೀವ್ ಯಾಕೆ ಮೆಟ್ರೋದಲ್ಲಿ ಓಡಾಡ್ತಿದ್ದೀರಾ ಅಂತ ಹಲವರು ಕೇಳಿದ್ದು ಉಂಟು. ಎಲ್ಲಾ ದುಡ್ಡನ್ನ ಕೂಡಿಡ್ತಿದ್ದೇನೆ. ಸಂಭಾವನೆ ಬಗ್ಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.